ಬೆಂಗಳೂರಿಗೆ ಬರ್ತಾ ಇರೋದು ನಾಯಿ ಮಾಂಸನ ಅಥವಾ ಹಳಸಿ ಹೋಗಿರುವಂತಹ ಕುರಿ ಮಾಂಸನ? ಈ ಪ್ರಶ್ನೆಯನ್ನ ಕಾಡ್ತಾ ಇರೋದು ಬೆಂಗಳೂರು ಜನರನ್ನ ಈಗ. ಏಕೆ ಅಂತಂದ್ರೆ ನಿನ್ನೆ ಬೆಂಗಳೂರಿನ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಸ್ಟೇಷನ್ನಲ್ಲಿ ಆದಂತಹ ಒಂದು ಹೈಡ್ರಾಮಾ ಏನಿದೆ ಈ ಎಲ್ಲ ಒಂದು ಪ್ರಶ್ನೆಗಳನ್ನ ಮೂಡುವಂತೆ ಮಾಡಿದೆ. ಏಕೆ ಅಂತಂದ್ರೆ 90 ಬಾಕ್ಸ್ ಅಲ್ಲಿ ಜೈಪುರದಿಂದ ಬೆಂಗಳೂರಿಗೆ ಬಂದಂತ ಟ್ರೈನ್ನಲ್ಲಿ 90 ಬಾಕ್ಸ್ ಅಲ್ಲಿ 4500 ಕೆಜಿ ನಾಯಿ ಮಾಂಸ ಇದೆ ಅನ್ನುವಂಥ ಆರೋಪ ಕೇಳಿ ಬಂತು. ಅದಾದ ನಂತರ ಹಳಸಿ ಹೋಗಿರುವ ಕುರಿ ಮಾಂಸ ಇದೆ ಅನ್ನುವಂಥ ಆರೋಪ ಕೂಡ ಕೇಳಿ ಬಂತು. ಬಟ್ ಇದರಲ್ಲಿ ಯಾವ ಸತ್ಯ ಯಾವ್ದು ಮಿಥ್ಯ ಅನ್ನೋದು ಗೊತ್ತಿಲ್ಲ. ಬಟ್ ಹೈಡ್ರಾಮಾ ಏನಕ್ಕಾಯ್ತು ಅನ್ನುವಂಥದ್ದು ಕೂಡ ಈಗ ಯಕ್ಷ ಪ್ರಶ್ನೆ ಆಗಿದೆ. ಏಕೆಂತ ಅಂದ್ರೆ ಏನು 90 ಬಾಕ್ಸ್ ಅಲ್ಲಿ 4500 ಕೆಜಿನೋ ಅಥವಾ 2500 ಕೆಜಿ ಮಾಂಸ ಬಂತಲ್ಲ, ಅದು ಸ್ಟಾರ್ಟಿಂಗ್ ಅಲ್ಲಿ ನಾಯಿ ಮಾಂಸ ಆಗಿದೆ ಅನ್ನುವಂಥ ಆರೋಪ ಕೇಳಿ ಬಂತು. ಏನು ಒಂದಿಷ್ಟು ಮುಸ್ಲಿಂ ಸಮುದಾಯದ ಜನರು ಅಲ್ಲಿ ಏನು ಆ ಬಾಕ್ಸ್ ಅಲ್ಲೇ ಓಪನ್ ಆಗಬೇಕು ಅನ್ನುವಂಥದ್ದು ಏನು ಪಟ್ಟಿಡ್ ಕೂತ್ರು. ಅದಕ್ಕೆ ಒಂದಿಷ್ಟು ಹಿಂದೂ ಸಂಘಟನೆ ಕಾರ್ಯಕರ್ತರು ಕೂಡ ಅಲ್ಲಿ ಬಂದರು, ಆಗಮಿಸಿದ್ರು. ಪುನೀತ್ ಕೆರೆಹಳ್ಳಿ ಕೂಡ ಬಂದರು. ಏನು ಅಂದ್ರೆ ಆ ಬಾಕ್ಸ್ ಅಲ್ಲೇ ಓಪನ್ ಆಗಬೇಕು, ಅದರಲ್ಲಿ ಏನಿದೆ, ಕುರಿ ಮಾಂಸ ಇದೆಯಾ ನಾಯಿ ಮಾಂಸ ಇದೆಯಾ, ನಾವಲ್ಲೇ ತಿಳ್ಕೊಬೇಕು ಅನ್ನುವಂಥದ್ದು ಪಟ್ಟು ಹಿಡಿದ್ರು. ಬಟ್ ಆದ್ರೇನು ಅಲ್ಲಿಗೆ ಕಾಂಗ್ರೆಸ್ ಏನು ಮುಖಂಡ ರಜಾಕ್ ಇದ್ದಾರೆ, ಅವರು ಕೂಡ ಸ್ಥಳಕ್ಕೆ ಬಂದರು. ಅವ್ರು ಹೇಳ್ತಾರೆ, ಈ ಒಂದು ಬಾಕ್ಸ್ ಏನಾರ ಮುಟ್ಟಿದ್ರೆ ನಾನು ನಿಮ್ಮ ಮೇಲೆ ಕಾನೂನು ಕ್ರಮ ತೆಗೆದುಕೊಳ್ತೀನಿ, ಯಾವುದೇ ಕಾರಣಕ್ಕೂ ಈ ಬಾಕ್ಸ್ ಓಪನ್ ಮಾಡಕ್ ನಾನು ಬಿಡೋದಿಲ್ಲ ಅಂತ ಹೇಳ್ತಾರೆ. ಬಟ್ ಅಲ್ಲಿಗೆ ಮಾತಿನ ಸಮರ ಮತ್ತೊಂದು ಹಂತಕ್ಕೆ ಹೋಗುತ್ತೆ. ಆಗ ಪೊಲೀಸರು ಕೂಡ ಎಂಟ್ರಿ ಆಗ್ತಾರೆ, BBMPಯ ಆರೋಗ್ಯ ಅಧಿಕಾರಿಗಳು ಕೂಡ ಅಲ್ಲಿಗೆ ಬರ್ತಾರೆ. ನಂತರ ಏನು ಒಂದು ಬಾಕ್ಸ್ ಅನ್ನ ಅಲ್ಲಿ ಓಪನ್ ಮಾಡ್ತಾರೆ. ಆ ಬಾಕ್ಸ್ ಓಪನ್ ಮಾಡಿದಾಗ ಒಂದು ಟ್ವಿಸ್ಟ್ ಇತ್ತು. ಏನು ಅಂತಂದ್ರೆ ಅಲ್ಲಿ ಕುರಿ ಮಾಂಸನೇ ಅದು, ಆ ಕುರಿ ಮಾಂಸಕ್ಕೆ ಬಾಲ ಇತ್ತು ಅನ್ನುವಂಥದ್ದು. ಇಲ್ಲಿ ಒಂದು ಏನು ಆ ಬಾಲ ಏನ್ ಕಾಣ್ತಲ್ಲ, ಆ ಬಾಲ ಇದ್ದಿದ್ದಕ್ಕೆ ಒಂದಿಷ್ಟು ಜನ ಏನ್ಕೊಂಡ್ರು, ಓ ಹೌದು ಇದು ಕುರಿ ಮಾಂಸ ಅಲ್ಲ ನಾಯಿ ಮಾಂಸ ಅನ್ನುವಂಥದ್ದು ಬಿಂಬಿಸೋಕೆ ಶುರು ಮಾಡಿದ್ರು. ಆಗ ಒಂದಿಷ್ಟು ಮಾತಿನ ಸಮರ ಜಗಳ ಏನಿದೆ ಮತ್ತೊಂದು ಹಂತಕ್ಕೆ ತಿರುಗ್ತು. ಬಟ್ ಆಗ ಆರೋಗ್ಯ ಅಧಿಕಾರಿಗಳು ಏನ್ ಮಾಡಿದ್ರು, ಅಲ್ಲಿದ್ದಂಥ ಎಲ್ಲ ಮಾಂಸಗಳನ್ನ ಲ್ಯಾಬಿಗೆ ತಗೊಂಡೋದ್ರು. ತಗೊಂಡೋದ ನಂತರ ಒಂದಿಷ್ಟು ಚೆಕ್ ಮಾಡ್ತಾರೆ. ಆ ಚೆಕ್ ಮಾಡಿದ ನಂತರ ಈಗ ಫಲಿತಾಂಶ ಏನಿದೆ ಅನ್ನುವಂಥದ್ದು ಕೂಡ ಇಂಪಾರ್ಟೆಂಟ್ ಆಗಿದೆ. ಬಟ್ ಅಲ್ಲಿ ಪೊಲೀಸರ ಕರ್ತವ್ಯಕ್ಕೆ ಅಡ್ಡಿಪಡಿಸಿದ್ರು ಅನ್ನುವಂಥದ್ದು ಕಾರಣಕ್ಕೆ ಪುನೀತ್ ಕೆರೆಹಳ್ಳಿಯನ್ನ ಏನು ಪೊಲೀಸರು ವಶಕ್ಕೆ ಪಡಿತಾರೆ. ನಂತರ ಸ್ಟೇಷನ್ ಜಾಮೀನಿನ ಮೇಲೆ, ಸ್ಟೇಷನ್ ಬೇಲ್ ಮೇಲೆ ಬಿಡುಗಡೆ ಮಾಡ್ತಾರೆ. ಬಟ್ ಇದಿಷ್ಟು ನಿನ್ನೆ ಆದಂಥ ಪ್ರೋಸೆಸ್. ಬಟ್ ಆದ್ರೇನು ಏನು ಜೈಪುರಿಂದ ಬೆಂಗಳೂರಿಗೆ ಬರುವಂಥ ಮಾಂಸ ಏನಿದೆ, ಜೈಪುರದ ಬೆಂಗಳೂರು ಬರೋಕ್ಕೆ 4ರಿಂದ 5 ದಿವಸ ಆಗುತ್ತೆ. ಅಂದರೆ ಮಂಗಳವಾರ ಕುರಿಯನ್ನು ಕಟ್ ಮಾಡ್ತಾರೆ. ಕುರಿಯನ್ನು ಕಟ್ ಮಾಡಿದ ನಂತರ ಆ ಮಾಂಸವನ್ನು ಬುಧವಾರ ಟ್ರೈನ್ಗೆ ಹಾಕ್ತಾರೆ. ಆ ಟ್ರೈನ್ ಶುಕ್ರವಾರ ಸಂಜೆನೋ ರಾತ್ರಿನೋ ಬರುತ್ತೆ. ಅಲ್ಲಿ 4-5 ದಿವಸ ಆಗುತ್ತೆ. ಅಲ್ಲಿಗೆ ಆ ಮಾಂಸ ಹಳಸೋಗಿರುತ್ತೆ ಅನ್ನುವಂಥದ್ದು ಆರೋಪ. ಅಂದ್ರೆ ಅದಕ್ಕೆ ಒಂದಿಷ್ಟು ಕೆಮಿಕಲ್ಸ್ ಹಾಕಿ, ರಾಸಾಯನಿಕ ಹಾಕಿಬಿಟ್ಟು ಅದನ್ನ ಬೆಂಗಳೂರಿನ ಅಂಗಡಿಗಳಿಗೆ, ಹೋಟೆಲ್ಗಳಿಗೆ, ರೆಸ್ಟೋರೆಂಟ್ಗಳಿಗೆ ಸರಬರಾಜು ಮಾಡ್ತಾರೆ ಅನ್ನುವಂಥದ್ದು ಆರೋಪ ಕೇಳಿ ಬಂದಿದೆ. ಇದು ಇವತ್ತು ನಿನ್ನೆ ಆರೋಪ ಅಲ್ಲ, ಈಗಾಗಲೇ ಒಂದು ಏನು 6-7 ತಿಂಗಳಿಂದ ಇಂಥ ಆರೋಪ ಕೇಳಿ ಬಂದಿತ್ತು. ನಮ್ಮ ಕರ್ನಾಟಕ ಟಿವಿ ಕೂಡ ಲಾಸ್ಟ್ ಮಂತ್ ಇಂಥದೊಂದು ಸುದ್ದಿಯನ್ನು ಬಿತ್ತರಣೆ ಮಾಡಿತ್ತು. ಬಟ್ ಈಗ ಅಂಥದ್ದೇ ಮತ್ತೊಂದು ಆರೋಪ ಬಲವಾಗಿ ಕೇಳಿ ಬಂದಿದೆ. ಅಂದ್ರೆ 90 ಬಾಕ್ಸಲ್ಲಿ 4500 kg ಮಾಂಸ ಬಂದಿದೆ ಅನ್ನುವಂಥ ಆರೋಪ. ಬಟ್ ಅಬ್ದುಲ್ ರಜಾಕ್ ಹೇಳ್ತಾರೆ, ನಾನು ಅಲ್ಲಿ ಲೈಸೆನ್ಸ್ ಇಟ್ಕೊಂಡಿದ್ದೀನಿ, bbmp licence ಇದೆ, ಫಿಸಿ ಲೈಸೆನ್ಸ್ ಇದೆ, ನಾನು ಕಾನೂನಿನ ಪ್ರಕಾರವೇ ಮಾಂಸವನ್ನು ಬರ್ತಾ ಇದೆ ಬೆಂಗಳೂರಿಗೆ ಅನ್ನುವಂಥದ್ದು ಹೇಳ್ತಾ ಇದ್ದಾರೆ. ಬಟ್ ಇದರ ವಿರುದ್ಧ ಒಂದು 4 ಜನ ಈಗಲೇ ಹಿಂದೆನೇ ದೂರು ಕೊಟ್ಟಿದ್ರು. CMಗೂ ದೂರು ಕೊಟ್ಟಿದ್ರಂತೆ, ಗೃಹ ಸಚಿವರು ದೂರು ಕೊಟ್ಟಿದ್ದಾರೆ, ಹಾಗೆ bbmp ಅಧಿಕಾರಿಗಳು ಕೂಡ ದೂರು ಕೊಟ್ಟಿದ್ರು. ಬಟ್ bbmp ಅಧಿಕಾರಿಗಳು ಎಲ್ಲಿಂದ ಬರ್ತಾ ಇದೆ, ಹೇಗೆ ಬರ್ತಾ ಇದೆ, ಈ ಮಾಂಸ ಅಳಿಸೋಗಿದೆ ಎಲ್ಲವನ್ನೂ ಚೆಕ್ ಮಾಡ್ತಾ ಇದ್ರು. ಬಟ್ ಅವರಿಗೆ ಇದು ಕಂಡು ಬಂದಿದ್ದಿಲ್ಲ, ಅಳಿಸೋಗಿದೆಯೋ ಇಲ್ಲೋ ಅಂತ. ಬಟ್ ನಾನೀಗ ಒಂದು ಏನು ದೂರು ಕೊಟ್ಟಿದ್ರಲ್ಲ ಅವರಿಗೆ ಈಗ ಫೋನ್ ತೊಗೊತೀನಿ, ಅಂದರೆ ಅವ್ರೇನು ಆರೋಪ ಮಾಡ್ತಾ ಇದ್ದಾರೆ ಅನ್ನುವಂಥದ್ದನ್ನು ಕೂಡ ನಾನು ಕೇಳ್ತೀನಿ. ಈಗ ನಮ್ಮ ಜೊತೆ ಏನು ಈ ಕುರಿತು ದೂರು ಕೊಟ್ಟಿದ್ರಲ್ಲ ಅವರು ಕೂಡ ನಮ್ಮ ಜೊತೆ ಇದ್ದಾರೆ, Hilal Ahmed ಅಂತ.
This call is now being recorded.
ಸರ್ ನಮಸ್ತೆ ಸರ್, ಕರ್ನಾಟಕ ಟಿವಿಯಿಂದ ಮಾತಾಡ್ತಿರೋದು.
ನಮಸ್ತೆ ನಮಸ್ತೆ.
ಸರ್, ಏನು ಸರ್ ಆರೋಪ ಇದು?
ಇದು ಆರೋಪ ಸುಮಾರು 2.5 ತಿಂಗಳು ಹಳೇದು ಆರೋಪ ಇದು.
ಓಕೆ
ಆರೋಪದಲ್ಲಿ ನಾವು ಏನ್ ಕೊಟ್ಟಿದ್ದೀವಿ ಅಂತ ಹೇಳಿದ್ರೆ ಕಂಪ್ಲೇಂಟು, ಹೊರ ರಾಜ್ಯದಿಂದ ರಾಜಸ್ಥಾನ್ ಜೈಪುರದಿಂದ ಮರಿಗಳು, ಕುರಿ, ಮೇಕೆಗಳನ್ನು ಕೊಯ್ದು ಥರ್ಮಾಕಾಲ್ ಬಾಕ್ಸಿನಲ್ಲಿ ಪ್ಯಾಕ್ ಮಾಡಿ ಟ್ರೈನ್ ಮೂಲಕದಿಂದ ಬೆಂಗಳೂರಿಗೆ ತಗೊಬಂದು ರೆಸ್ಟೋರೆಂಟು ಮತ್ತೆ ಕ್ಯಾಟ್ರಿಂಗ್ಗಳಿಗೆ ಇವರು ಸಪ್ಲೈ ಮಾಡ್ತಾ ಇದ್ದಾರೆ.
ಓಕೆ ಓಕೆ ಓಕೆ
5 ದಿನ ಹಳೆ ಮಾಂಸ.
ಓಕೆ. ಈಗ ಇದೆಲ್ಲ ಸೇಲ್ ಆಗ್ತಿದೆಯಾ ಬೆಂಗಳೂರಲ್ಲಿ? ಹೀಗೆ ಸೇಲ್ ಆಗ್ತಿದೆ ಎಷ್ಟು ವರ್ಷಗಳಿಂದ?
ಹೌದು, ಅದು
ಏನೋ ಹೇಳ್ತೀರಿ ಸರ್, ಮತ್ತೊಂದಿಷ್ಟು ಪಾಯಿಂಟ್ಗಳನ್ನ ಹೇಳ್ತಾ ಇದ್ರಿ, ಕಂಟಿನ್ಯೂ ಮಾಡಿ.
ಸೆಕೆಂಡ್ ಪಾಯಿಂಟ್ ಏನಂತ ಹೇಳಿದ್ರೆ, ಮಾಂಸ ಹಳೇದಾದ್ರೆ ಅದು ಕಲರ್ ಚೇಂಜಸ್ ಆಗುತ್ತೆ.
Okay ಓಕೆ
ಆ ಕಲರ್ ಚೇಂಜಸ್ ಹಾಕಬಾರ್ದು ಅಂತ ಹೇಳ್ಬಿಟ್ಟು ಇವರು ವೆನಿಗರು ಮತ್ತೆ ಈ ವೈಟ್ ಜೆಲ್ಗಳು ಬರುತ್ತಲ್ಲ, ಇದನ್ನ ಬಳಸ್ಬಿಟ್ಟು ಅಲ್ಲಿಂದ ಪ್ಯಾಕ್ ಮಾಡಿ ಕಳಿಸ್ತಾರೆ.
ಓಕೆ ಓಕೆ
ಇದು ಜನರಿಗೆ ಹೆಲ್ತ್ ಇಶ್ಯೂ ಆಗುತ್ತೆ.
ಓಕೆ
ಇದು ಎರಡನೇ ನಮ್ದು ಕಂಪ್ಲೇಂಟ್ ಲೆಟರ್ ಅಲ್ಲಿ ಇದ್ದಿದ್ದು.
ಓಕೆ.
ನಿಮಗೆ ಬೇಕಾಗಿದ್ರೆ ನಾನೀಗ WhatsApp ಅಲ್ಲೂ ಕಳಿಸ್ಕೊಡ್ತೀನಿ, ನಾನು ಎಲ್ಲೆಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದೀನಿ ಅಂತ.
ಖಂಡಿತ ಸರ್, ಕಳಿಸಿ. ಓಕೆ
ನಾನು ಫಸ್ಟ್ ಆ ಲೆಟರ್ ಅನ್ನ ನಾವು ಸಾಮಾನ್ಯ ವ್ಯಕ್ತಿಗಳು ಎತ್ಕೊಂಡು ಹೋಗಿ ದೊಡ್ಡ ದೊಡ್ಡ ಸಾಹೇಬ್ರುಗಳಿಗೆ ಕೊಡಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ನಮ್ ಏರಿಯಾದಲ್ಲಿ, ನಮ್ ವಿಜಯನಗರದಲ್ಲಿ ಶಶಿಕುಮಾರ್ ಅಂತ ಒಬ್ರು ಕಾರ್ಯಕರ್ತರಿದಾರಲ್ಲ,
ಓಕೆ ಓಕೆ. ಕಾಂಗ್ರೆಸ್ ಮುಖಂಡರಲ್ಲ ಸರ್?
ಹಾ ಹೌದು, ಅವ್ರ ಹತ್ರ ಹೋಗ್ಬಿಟ್ಟು ರಿಕ್ವೆಸ್ಟ್ ಮಾಡಿದ್ವಿ, ಸರ್ ಈ ತರ ಜನರಿಗೆ ಕಷ್ಟ ಆಗ್ತಿದೆ, ತೊಂದರೆ ಆಗ್ತಿದೆ, ಜನರಿಗೆ ಸಂಬಂಧಪಟ್ಟಿರೋ ವಿಷಯ ಕೇಳಿದ್ರೆ ಏನ್ ಹೇಳ್ತಾರೆ, ನಮಗೆ ರಿಜ್ವಾನ್ ಅರ್ಷದ್ ಅವ್ರು ಗೊತ್ತು, ಜಮೀರ್ ಅಹಮದ್ ಅವ್ರು ಗೊತ್ತು ಅಂತ ಹೇಳ್ತಾ ಇದ್ದಾರೆ.
ಓಕೆ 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 ಓಕೆ
ಈಗ ನಾನು ನಮಗೂ ಗೊತ್ತು ಅದು ಸುಮ್ನೆ ಹೇಳ್ತಿದ್ದಾರೆ ಅಂತ, ಬಟ್ ಹೆಸರು ದೊಡ್ಡವ್ರದ್ದು ಬರ್ತಿದೆ ಮಧ್ಯದಲ್ಲಿ.
ಓಕೆ
ಆ ತರ ಉದ್ದೇಶ ಇದೆ ಸರ್, ಜನರಿಗೆ ಕಷ್ಟ ಆಗ್ತಿದೆ ಅಂತ ಹೇಳಿಕ್ಕೆ ಅವ್ರಿಗೆ ಹೇಳಿದ್ವಿ.
okay ಓಕೆ
ಅವ್ರೇನ್ ಮಾಡಿದ್ರು, ಸರ್ ಒಂದ್ ಕೆಲ್ಸ ಮಾಡಿ ಹಂಗಿದ್ರೆ ಸಾಹೇಬ್ರು ತವಾನೇ ಕಂಪ್ಲೇಂಟ್ ಕೊಡಿ ಅಂತ ಹೇಳ್ಬಿಟ್ಟು ಜೊತೆಯಲ್ಲಿ ಕರ್ಕೊಂಡು ಹೋಗ್ಬಿಟ್ಟು CM ಸಾಹೇಬ್ರ ತವ ಕರ್ಕೊಂಡು ಕಂಪ್ಲೇಂಟ್ ಕೊಡಿಸಿದ್ರು.
Okay ಓಕೆ. ಯಾರು? ಶಶಿಕುಮಾರ್.
ಹೌದು, ಅಲ್ಲಿ ಒಂದ್ ಕಂಪ್ಲೇಂಟ್ ಕೊಡ್ಸಿದ್ರು ಅವ್ರು, ಅಲ್ಲಿ ಒಂದ್ ಕಂಪ್ಲೇಂಟ್ ಕೊಟ್ರು.
ಓಕೆ ಓಕೆ
ಅದಾದ್ಮೇಲೆ ನಮ್ ಹೆಲ್ತ್ ಇನ್ ಇದು ಮಿನಿಸ್ಟರ್ ದಿನೇಶ್ ಗುಂಡೂರಾವ್ ಸಾಹೇಬ್ರಿಗೂ ಕೊಟ್ರು.
ಓಕೆ
ಅದ್ ಬಿಟ್ಟು BBMP commissioner, health commissioner ಮತ್ತೆ FSSI commissioner, ಇವ್ರು ಎಲ್ರಿಗೂ ಕಂಪ್ಲೇಂಟ್ಗಳು ಕೊಟ್ಟಿದೀವಿ.
okay ಓಕೆ
ಆ ಡೇಟು ಲೆಟರ್ ಸಮೇತ ನಮ್ಮ ಹತ್ರ ಫೋಟೋಗಳಿದೆ.
okay sir. Okay. ಹಾಂ.
ಅದ್ ಕೊಟ್ಟಾದ್ಮೇಲೆ ನಮ್ಗೆ ಏನಾಯ್ತು, ಅವರು BBMP ಕಡೆಯಿಂದ ರೈಲ್ವೆಗೆ ಬರ್ದವ್ರೆ, ಸರ್ ಈ ತರ ಏನೋ ನಮ್ಮ ಹತ್ರ ಕಂಪ್ಲೇಂಟ್ಗಳು ಬಂದಿದೆ, ಇದ್ರ ಬಗ್ಗೆ ಏನೈತೆ ವಿಚಾರಿಸ್ರಿ ಅಂತ.
ಓಕೆ okay sir.
But ಅದಕ್ಕೆ ಏನು ಅಬ್ಜೆಕ್ಷನ್ ಆಗ್ಲಿಲ್ಲ, ಹಂಗೆ ನಡೀತಾ ಇತ್ತು.
ಓಕೆ ಓಕೆ
ಏನ್ ಮಾಡಿದ್ರು ಏನು ಆಯ್ತಾ ಇಲ್ವಲ್ಲ ಅಂತ ಹೇಳ್ಬಿಟ್ಟು ಶಶಿಕುಮಾರ್ ಸಾಹೇಬ್ರು ಏನ್ ಮಾಡಿದ್ರು, local station Gandhi ಇದು goods shed road police station ಇಂದ ಒಂದಿಬ್ರು <clears throat> ಪೊಲೀಸ್ನವ್ರಿಗೆ, ಆ ಏರಿಯಾ ಲಿಮಿಟ್ ಅಲ್ಲಿ ಇರೋ ಫುಡ್ ಇನ್ಸ್ಪೆಕ್ಟರ್ಗೆ, ಅಂಬರೀಶ್ ಅವರು ಫುಡ್ ಇನ್ಸ್ಪೆಕ್ಟರ್ ಇದಾರಲ್ಲ ಅವ್ರಿಗೆ ಎಲ್ಲಾ ಕರ್ಕೊಂಡು ಆ ರೈಲ್ವೆ ಸ್ಟೇಷನ್ ಒಳಗೆ ಎಲ್ಲಿ ಇಳಿದಿರುತ್ತೋ ಐಟಮು ಅಲ್ಲಿಗೆ ಹೊಂಟೋದ್ರು.
okay okay ಓಕೆ okay. ಹಾಂ. ಓಕೆ
CRPF ಅವರು ಇದ್ರು, ಅಲ್ಲಿರೋ ಪೊಲೀಸ್ ಅವರು ಇದ್ರು.
okay sir. Okay
ಅವ್ರ ಎದುರುಗಡೆ ಇದ್ರಲ್ಲಿ ಏನಿದೆ ನಮಗೆ ತೋರಿಸ್ರಿ, ನಮಗೆ ತಿಳಿಸ್ರಿ ಅಂತ ಹೇಳಿದ್ರೆ, ಆ ನಡುವೆನೆ ಅಬ್ದುಲ್ ರಜಾಕ್ ಅನ್ನೋ ವ್ಯಕ್ತಿ ನಮಗೆ ಗೊತ್ತಾಗಿದ್ದು ಇವ್ರು ಯಾರು ಅಂತ.
ಓಕೆ ಓಕೆ.
ಅದಕ್ ಮುಂಚೆ ಅವ್ರು ಯಾರಂತಾನೆ ಗೊತ್ತಿರ್ಲಿಲ್ಲ.
ಹಾಂ ಹಾಂ ಹಾಂ. ಓಕೆ
ಅಲ್ಲಿ ಬಂದ್ ನಿಂತ್ಕೊಂಡು ಈ ಮಾಲ್ ನಂದೇ, ನಾನೇ ತರಿಸ್ತಾ ಇರೋದು, ಏನೀಗ ಓಪನ್ ಮಾಡಕ್ ಬಿಡಲ್ಲ.
ಓಕೆ. ಈ ರಾಜಸ್ಥಾನದಿಂದ ಬಂದಂತಹ ಮಾಂಸವನ್ನು ಎಷ್ಟು ಜನ ಮಾರ್ತಾ ಇದ್ದಾರೆ ಬೆಂಗಳೂರಲ್ಲಿ?
ಬರೀ 20 ಜನನೇ ಮಾಡ್ತಾ ಇರೋದು.
20 ಜನ ಮಾತ್ರ?
ಹೌದು,
ಓಕೆ. ಅದು ಎಲ್ಲೆಲ್ಲಿ ಸಪ್ಲೈ ಆಗುತ್ತೆ ಸರ್ ಅದು?
ಪ್ರತಿ ಒಂದು ರೆಸ್ಟೋರೆಂಟ್ಗಳು ಬೆಂಗಳೂರಲ್ಲಿರೋ 100% ರೆಸ್ಟೋರೆಂಟ್ಸ್ ಅಲ್ಲಿ ಸುಮಾರು 60% ರೆಸ್ಟೋರೆಂಟ್ಸ್ ಗಳಿಗೂ ಇದೇ ಮಾಂಸ ಹೋಯ್ತಾ ಇದೆ.
ಓಕೆ ಓಕೆ. ಹಾಂ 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 ಹಾಂ.
ಅದ್ ಬಿಟ್ಟು ದೊಡ್ಡ ದೊಡ್ಡ ಕ್ಯಾಟ್ರಿನರ್ಸ್ಗೂ ಇದೇ ಹೋಯ್ತಾ ಇದೆ.
ಓಕೆ ಸರ್, ಈಗ ಎಲ್ಲ ಕಡೆ ಕಾಮನ್ ಆಗಿ 700 ರೂಪಾಯಿ 800 ರೂಪಾಯಿ ಕೆಜಿ ಮಾಂಸ ಇದೆ, ಕುರಿ ಮಾಂಸ ಬಂದುಬಿಟ್ಟು.
ಎಕ್ಸಾಕ್ಟ್ಲಿ.
ಈಗ ಅವ್ರು ಕೊಡೋದು ಎಷ್ಟಕ್ಕೆ ಸರ್? ಈಗ ಅವ್ರು ಕೊಡ್ತಾರಂತೆ 500 550 ರೂಪಾಯಿ ಕೊಡ್ತಾರಂತೆ.
ಅವ್ರು ತರಿಸ್ತಾ ಇರೋದನ್ನ ನಾವು ಮಾಹಿತಿ ತೆಗೆಸಿದ್ವಿ. ರಾಜಸ್ಥಾನಿಂದ 540 ರೂಪಾಯಿಗೆ ತರಿಸ್ತಾ ಇದಾರೆ.
ಓಕೆ ಓಕೆ.
ಇಲ್ಲಿ 600 620 ರೂಪಾಯಿಗೆ ಮಾರ್ಬಿಡ್ತವ್ರೆ.
ಹಾಂ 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 ಹಾಂ. ಓಕೆ, ರೇಟ್ ಕಮ್ಮಿ ಇದೆ ಅನ್ನೋ ಅಂತ ಕಾರಣಕ್ಕೆ.
ಹಾ ಹೌದು.
ಅದೇ ಅದೇ. ಈಗ ಸರ್ ಅದು ಈಗ ಸರ್ ಈಗ ರಾಜಸ್ಥಾನದಿಂದ 5 ದಿವಸ ಆದರೂ ಮಾಂಸ ತರಿಸ್ಕೊಳ್ಳೋದಕ್ಕೆ, ಇಲ್ಲಿ ಸೇಲ್ ಮಾಡೋದಕ್ಕೆ ಅದೆಲ್ಲ ಕಾನೂನಿನ ಪ್ರಕಾರ ಅವಕಾಶ ಇದೆಯಾ?
ಓಕೆ, ಆಕ್ಚುಲಿ ಈಗ ಅವಕಾಶ ಅಂತ ಹೇಳಿದ್ರೆ ಹೆಂಗೆ ರೂಲ್ಸ್ ಏನ್ ಹೇಳುತ್ತೆ ಅಂತ ಹೇಳಿದ್ರೆ, ಸ್ಲ್ಯಾಟರ್ ಮಾಡಿದ್ದು 16 hours to before 24 hours consumption ಆಗ್ಬಿಡ್ಬೇಕು.
ಓಕೆ okay. ಹಾಂ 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 ಹಾಂ.
If you are not consuming within 24 hours, ಅದನ್ನ 18 degree Celsius, -18 degree Celsius ಅನ್ನ ಟೆಂಪರೇಚರ್ ಮೇಂಟೈನ್ ಮಾಡಿ ವ್ಯಾಕ್ಯೂಮ್ ಪ್ಯಾಕಿಂಗ್ ಮಾಡಿ ಡಸ್ಟ್ ಫ್ರೀ ಆಗಿ ಇಡಬೇಕು ಕೋಲ್ಡ್ ಸ್ಟೋರೇಜ್ ಅಲ್ಲಿ.
okay ಓಕೆ. ಹೌದಾ?
ಅವಾಗ ಅದಕ್ಕೆ ಮಟನ್ ಅಲ್ಲಿ ರೆಡ್ ಸೆಲ್ಸ್ ಉಳ್ದಿರುತ್ತೆ, ಬ್ಲಡ್ ಸೆಲ್ಸ್ ಎಲ್ಲ ಉಳ್ದಿರುತ್ತೆ.
ಓಕೆ. ಹಾಂ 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 ಹಾಂ
ಇಲ್ಲ ನೀವು ಅದ್ರಲ್ಲಿ ಆಗ್ತಾ ಇಲ್ಲ ಅಂತ ಹೇಳಿದ್ರೆ you are not suppose to consume that item.
Okay sir, okay okay. ಅಂದರೆ ಸರ್, ಈಗ ನಾವು ನೋಡಿ ಜೈಪುರದ ಇಲ್ಲಿ ಬರೋಕ್ಕೆ 48 ತಾಸು ಇಂದ 50 ತಾಸು ಬೇಕಾಗುತ್ತೆ. ಅಂದರೆ ಮಾಂಸ ಸಂಪೂರ್ಣ ಹಳಸಿ ಹೋಗ್ಬಿಟ್ಟಿರುತ್ತಿಲ್ಲ ಆಲ್ರೆಡಿ.
ನಿಮ್ಗೆಲ್ಲ ಬೇರೆ ಇನ್ನೊಂದು ವಿಷಯ ಹೇಳ್ತೀನಿ.
ಹಾಂ ಸರ್.
ನಿಮ್ಮ ಹೆಸರು?
ವಿನಾಯಕ್ ಸರ್. ಹಾಂ ಹಾಂ.
ವಿನಾಯಕ್ ಸರ್. ಇನ್ನೊಂದು ಮಾತು ಹೇಳ್ತೀನಿ, ಎಲ್ರಿಗೂ ಏನ್ ಗೊತ್ತಿರೋದು ಅಂತ ಹೇಳಿದ್ರೆ, ಬರೀ they are calculating the journey hours.
Okay okay okay. ಹಾಂ
48 hours ಆಗುತ್ತೆ, 50 ಅವರ್ಸ್ ಆಗುತ್ತೆ ಅಂತ ಕ್ಯಾಲ್ಕುಲೇಟ್ ಮಾಡ್ತಾ ಇದಾರೆ.
ಹಾಂ ಹಾಂ ಹಾಂ.
ಬಟ್ ರೈಲ್ವೆ ರೂಲ್ ಏನಿದೆ ಅಂತ ಹೇಳಿದ್ರೆ, ನೀವೊಂದ್ ಯಾವ್ದೇ ಪಾರ್ಸಲ್ ರೈಲ್ವೆ ಸ್ಟೇಷನ್ ಮೂಲಕದಿಂದ ಬೇರೆ ರಾಜ್ಯಕ್ಕೆ ಕಳಿಸ್ಬೇಕು ಅಂತ ಹೇಳಿದ್ರೆ, ಟ್ರೈನಿಂಗ್ ಅವರ್ಸ್ ಇಂದ 4 hour before you have to dispatch.
ಓಕೆ ಓಕೆ. ಹೌದು ಹೌದು ಸರ್, ಹೌದು ಹೌದು.
ತಗೊಬಂದು ಅಲ್ಲಿ ಬಿಲ್ಟಿ ಮಾಡ್ಬಿಡ್ಬೇಕು. ಅಲ್ಲಿಗೆ 54 ಗಂಟೆ ಆಯ್ತು.
ಓಕೆ
ಅಲ್ಲಿ ತಗೊಂಡೋಗ್ ಕೊಡ್ಬೇಕು ಅಂತ ಹೇಳಿದ್ರೆ, ನನ್ನ ಲೋಡಿಂಗ್ ಪಾಯಿಂಟ್ ಇರೋದು ರೈಲ್ವೆ ಸ್ಟೇಷನ್ ಇಂದ 220 ಕಿಲೋಮೀಟರ್ ದೂರ.
ಓಕೆ ಓಕೆ. ಹಾಂ,
220 ಕಿಲೋಮೀಟರ್ ಜರ್ನಿ ಮಾಡಕ್ಕೆ 4 ಅವರ್ 5 ಅವರ್ ಬೇಕು.
ಹೌದು ಸರ್, ಹೌದು,
ಅಲ್ಲಿಗೆ ಎಷ್ಟಾಯ್ತು? 57 ಅವರ್ಸ್ ಆಯ್ತು.
ಕರೆಕ್ಟು.
ಅದು ಪ್ಯಾಕ್ ಜರ್ನಿ ಟೈಮೇ ಇಷ್ಟಾಯ್ತು ಅಂತ ಹೇಳಿದ್ರೆ, ನಾನು ಯಾವಾಗ ಕುಯ್ಬೇಕು, ಯಾವಾಗ ಸ್ಲಾಟರ್ ಮಾಡ್ಬೇಕು, ಕ್ಲೀನ್ ಮಾಡ್ಬೇಕು, ಪ್ಯಾಕಿಂಗ್ ಮಾಡ್ಬೇಕು, ಅದೆಲ್ಲ ಪ್ರೊಸೀಜರ್ ನೋಡಿದ್ರೆ ಅದು it takes near about 72 hours, 72 to 75 hours ಹೋಗ್ಬಿಡುತ್ತೆ.
Okay ಓಕೆ okay okay ಓಕೆ ಸರ್, ಇನ್ನೊಂದು ಅದರಲ್ಲಿ ನಾಯಿ ಮಾಂಸ ಬರ್ತೀರಿ ಅಂತ ಏನೋ ಆರೋಪ ಬಂದಿದೆ, ಇದು ನಿಜನಾ ಇದು?
ಹೌದು, ಇದಕ್ಕೆ ಯಾಕೆ ಕಾರಣ, ಇದು ಯಾಕೆ ಹೇಳ್ತಾ ಇದೀವಿ, ಅನುಮಾನ ಯಾಕೆ ಪಡ್ತಾ ಇದೀವಿ ಅಂತ ಹೇಳಿದ್ರೆ, ರಾಜಸ್ಥಾನ ಜೈಪುರದಿಂದ ಈ ಟ್ರೈನ್ ದಲ್ಲಿ ಆಗ್ಬಿಟ್ಟು ಕಳಿಸ್ತಾ ಇರೋದು.
ಓಕೆ ಓಕೆ. ಹೌದು.
But before some days, before last month, ಅದ್ರ ಹಿಂದೆ ಮಂತು ಜೋಧ್ಪುರದಲ್ಲಿ ಒಂದು ಇಶ್ಯೂ ಆಗಿದೆ, streetdog missing complaint ಅಂತ ಹೇಳ್ಬಿಟ್ಟು.
ಹಾಂ, ಏನು ಸರ್ ಅದು? ಓಕೆ.
ನಮ್ಗ ಅನುಮಾನ ಏನು ಅಂತ ಹೇಳಿದ್ರೆ, ಫಸ್ಟ್ ಆ ಬಾಲ,
ಹಾಂ, ಓಕೆ.
ಸೆಕೆಂಡು ಆಲ್ರೆಡಿ ಅದೇ ರಾಜ್ಯದಲ್ಲಿ 200-300 ಕಿಲೋಮೀಟರ್ ಅಕ್ಕಪಕ್ಕ ನಾಯಿಗಳು ಮಿಸ್ಸಿಂಗ್ ಅಂತ ಕಂಪ್ಲೇಂಟ್ಗಳು.
ಓ ಸರ್, ಇದು ಓಕೆ. ಬಟ್ ಅಬ್ದುಲ್ ರಜಾಕ್ ಹೇಳ್ತಾರೆ ರಾಜಸ್ಥಾನದಲ್ಲಿ ಬಾಲ ಇರುವಂಥ ಕುರಿ ಸಿಗುತ್ತೆ, ಹಾಗಾಗಿ ಇದು ನಾಯಿ ಅಂತ ಆರೋಪ ಮಾಡ್ತಾ ಇದ್ದಾರೆ, ಬಟ್ ಇದ್ಯಾವುದು ಅಲ್ಲ ಅಂತ ಹೇಳ್ತಾರೆ ಅವರು.
ಹೌದು ಹೌದು, ಅದೇ ಅದಕ್ಕೆ ಉತ್ತರ ನಾನು ಕೊಡ್ತೀನಿ.
ಓಕೆ
ಉದ್ದ ಬಾಲ ಬರುತ್ತೆ, ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ, ಬರುತ್ತೆ.
ಓಕೆ. ಹಾಂ,
ಆದ್ರೆ ಫಸ್ಟ್ ಥಿಂಗು, ಫಸ್ಟ್ ಪಾಯಿಂಟ್ ಏನಕ್ಕೆ ಅನುಮಾನ, ನಾವು ಗ್ಯಾರಂಟಿ ಅಂತ ಹೇಳ್ತಾ ಇಲ್ಲ.
ಓಕೆ ಓಕೆ. ಆರೋಪ ಮಾಡ್ತಾಯಿದ್ದಾರೆ.
ಅನುಮಾನ ಪಡೋ ಕಾರಣ ಏನು ಅಂತ ಹೇಳಿದ್ರೆ, ಫಸ್ಟ್ ಥಿಂಗು ಅದೇ ರಾಜ್ಯದಲ್ಲಿ ನಾಯಿಗಳು ಮಿಸ್ಸಿಂಗ್ ಅಂತ ಕಂಪ್ಲೇಂಟ್ ಆಗ್ತಾ ಇದೆ.
ಹಾಂ, ಓಕೆ.
ಸೆಕೆಂಡು ಬೆಲೆ, ಪ್ರೈಸ್,
ಹಾಂ ಸರ್. ಹಾಂ, ಓಕೆ
ನೀವು ತರಿಸ್ತಾ ಇರೋ ಬೆಲೆ ಇಲ್ಲಿ ಸಾಧ್ಯನೇ ಇಲ್ಲ ಸಿಗಕ್ಕೆ.
ಓಕೆ. ಹಾಂ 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 ಅಷ್ಟು ಕಡಿಮೆ ಪ್ರೈಸಿಗೆ ಕೊಡೋಕ್ಕೆ ಸಾಧ್ಯ ಇಲ್ಲ, ಬಟ್ ಕೊಡ್ತಾ ಇದ್ದಾರೆ ಈಗ.
540 ರುಪೀಸ್ಗೆ ನಿಮಗೆ ನಿಮ್ ಡೋರ್ ಸ್ಟೆಪ್ ಬರ್ತಾ ಇದೆ ಅಂತ ಹೇಳಿದ್ರೆ, ಟ್ರಾನ್ಸ್ಪೋರ್ಟೇಶನ್, ಪ್ಯಾಕಿಂಗು, ಅದು ಇದು ಎಲ್ಲ ತೆಗೆದ್ರೆ ಎಲ್ಲಿಗೆ ಹೋಯ್ತು ಕಮ್ಮಿ ಬೆಲೆಗೆ ಅದು?
ಹಾಂ, ಕರೆಕ್ಟು.
450 ರೂಪಾಯಿ ಹತ್ರ ಹತ್ರ ಬಂದ್ಬಿಡ್ತು.
ಹೌದು ಹೌದು ಹೌದು.
ಈಗ ಚಿಕನ್ ನಮ್ ಬೆಂಗಳೂರಲ್ಲಿ 320 ರೂಪಾಯಿ ಇದೆ.
ಹಾಂ,
ಚಿಕನ್ನೇ ಆ ಬೆಲೆಗಿದ್ರೆ ಮಟನ್ ಆ ಬೆಲೆ ಕೊಡಕ್ ಹೆಂಗ್ ಸಾಧ್ಯ?
ಹೆಂಗೆ ಸಾಧ್ಯ? ಕರೆಕ್ಟ್. ಬಟ್ ಇನ್ನೊಂದು ಸರ್, ನನಗೊಂದು ಪ್ರಶ್ನೆ ಏನಂತಂದರೆ, ನೀವು ರಾಜಸ್ಥಾನದಲ್ಲಿ ನಾಯಿಗಳ ಸಂಖ್ಯೆ ಕಡಿಮೆ ಆಗಿದೆ ಅಂತ ಹೇಳ್ತೀರಾ, ಬಟ್ 90 ಇವತ್ತು ನಿನ್ನೆ ಬಂದು 90 ಬಾಕ್ಸಲ್ಲಿ 4500 kg ಅಥವಾ 2500 kg ಮಾಂಸ ಇದೆ ಅಂತ, ಅಂದರೆ ನಾಯಿ ಮಾಂಸ ಇದೆ ಅನ್ನೋ ಆರೋಪ.
ಹೇಳಿ ಹೇಳಿ. ಹೌದು. ಅವ್ರು ಏನ್ ಹೇಳ್ತಿದ್ದು ನಿನ್ನೆ ಆರೋಪನು ಏನ್ ಮಾಡಿದ್ದು, ನಮಗ ಅನುಮಾನ ಇದೆ, ಇದು ಏನು ಓಪನ್ ಮಾಡಿ ತೋರಿಸ್ರಿ ಅಂತಾನೆ ಹೇಳಿದ್ದು.
ಓಕೆ. ಹಾಂ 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 ಹಾಂ.
ಎಷ್ಟು ಜನ ಇದ್ರು ರೋಡ್ ಮೇಲೆ, ಆಟೋ ಚಾಲಕರು, ಪಬ್ಲಿಕ್, ಹೋಗೋ ಬರೋರು, ಆ ಪುನೀತ್ ಕೆರೆಹಳ್ಳಿ ಅಂತ ಇದ್ರಲ್ಲ ಅವರು ಎಲ್ರೂ ಅಷ್ಟೇ ಸರಿ.
ಓಕೆ ಓಕೆ.
ಅವ್ರು ಏನ್ ಹೇಳಿದ್ದು ಅಂತ ಹೇಳಿದ್ರೆ, ಅಬ್ದುಲ್ ರಜಾಕ್ ಖಾನ್ ಅವ್ರಿಗೆ, ಸರ್ ನೀವು ನಿಯತ್ಗೆ ಕ್ಲೀನ್ಗೆ ಜಿನಿನ್ ಬಿಸ್ನೆಸ್ ಮಾಡ್ತಾ ಇದ್ದೀರಾ ಅಂತ ಹೇಳಿದ್ರೆ item gate front gate ಇಂದ ಆಚೆ ಬರ್ಬೇಕು, ಗೂಡ್ಸ್ ರೋಡ್ ಕನೆಕ್ಟ್ ಆಗುತ್ತಲ್ಲ ಅಲ್ಲಿಂದಾನೇ ನೀವು ತಗೋ ಬರ್ಬೇಕು.
ಹಾಂ. okay ಓಕೆ. ಹಾಂ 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 ಹಾಂ.
ನಾವು ನಿಮ್ ಹತ್ರ ರೈಡ್ ಬರ್ತಾ ಇದೀವಿ, ಕೇಳಕ್ ಬರ್ತಾ ಇದೀವಿ ಪ್ರಶ್ನೆ ಅಂತ ಗೊತ್ತಾಗಿದ ತಕ್ಷಣ ನೀವು ಹಿಂದಿನ ಭಾಗಕ್ಕೆ ಯಾಕೆ ತಗೊಬಂದ್ ರೋಡ್ ಮೇಲೆ ಹಾಕೋಬಿಟ್ರಿ?
ಓಕೆ.
ಹಂಗಂದ್ರೆ ನೀವೇನೋ ತಪ್ಪು ಮಾಡ್ತಾ ಇದ್ದೀರಾ, ಅದಕ್ಕೆ ಎದುರ್ತಾ ಇದ್ದೀರಾ.
ಹಾಂ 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 ಹಾಂ. Okay
First minus point.
okay.
Second minus point ಏನಂತ ಹೇಳಿದ್ರೆ, ನೀವು ಅಷ್ಟೊಂದು ಜಿನಿನ್ ಇದ್ದೀರಲ್ಲ, ಈಗ ಎತ್ಕೊಂಡ್ ಹೋಗಿದ ತಕ್ಷಣ ನೀವ್ ಹಂಗೆ ಬಿಡಲ್ವಲ್ಲ, ಓಪನ್ ಅಲ್ವಾನೇ ಮಾಡೋದು.
ಹಾಂ, ಕರೆಕ್ಟು. ಹೌದು
3 ಕಿಲೋಮೀಟರ್ ಅಲ್ವಾ ಇರೋದು, ಓಪನ್ ಮಾಡಿ ತೋರಿಸ್ರಿ ನಮ್ಗೆ, ನೀವೇ ಮಾಲೀಕರು ಅಂತ ಹೇಳ್ತಿದ್ದೀರಲ್ಲ.
ಹೌದು. ಹ್ಞೂ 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 ಹ್ಞೂ. ಬಟ್ ಅದೇ ಸರ್, ಈಗ ಅವ್ರು ಯಾಕೆ ಸರ್ ಬಾಕ್ಸನ್ನು ಓಪನ್ ಮಾಡೋಕ್ಕೆ ಹಿಂದೇಟು ಹಾಕಿದ್ರು ಅನ್ನೋದು ಒಂದು ಪ್ರಶ್ನೆ ನಿಮ್ದಲ್ಲ?
ಹೌದು, ನೀವು ಜಿನಿನಿಗಿದ್ರೆ ನೀವ್ ಯಾಕೆ ಎದುರ್ತಾ ಇದ್ದೀರಾ ಅಂತ ಜನಪರವಾಗಿ ಒಂದ್ ಪ್ರಶ್ನೆ ಅವ್ರಿಗೆ.
ಓಕೆ. ಹಾಂ, ಒಳ್ಳೆ. ಹಾಂ, ಹೌದು. ಓಕೆ ಓಕೆ.
ನೀವ್ ಯಾಕೆ ಕೇಳಕ್ಕೆ ಅಧಿಕಾರಿನೇ ಬರ್ಬೇಕು ಅಂತ ಅದಕ್ಕೆ ಉತ್ತರ ಅವ್ರು ಕೊಡ್ತಾರೆ.
ಹಾಂ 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 ಹಾಂ. Okay okay sir, thank you. ನಮ್ಮ ಜೊತೆ ಮಾತನಾಡಿದ್ರಿ, ನಿಮ್ಮ ಏನು ಆರೋಪಗಳನ್ನು ಹಾಗೆ ಒಂದಿಷ್ಟು ಸತ್ಯಗಳನ್ನು ಕೂಡ ಬಿಚ್ಚಿಟ್ಟಿದ್ರ. Thank you sir.
Okay, thank you, thank you.
Okay. ಇದಿಷ್ಟು ಹಿಲಾಲ್ ಅಹಮದ್ ಅವರ ಮಾತು ಹಾಗೂ ಆರೋಪಗಳು. ಏನು ಅಬ್ದುಲ್ ರಜಾಕ್ ಏನೆಂದರೆ, ಅವರು ಕೊಳೆತು ಹೋಗಿರುವಂತಹ ಮಾಂಸವನ್ನ ಬೆಂಗಳೂರಿಗೆ ತರಿಸ್ತಾ ಇದ್ದಾರೆ, ಆ ಮಾಂಸವನ್ನ ಬೆಂಗಳೂರಿನ ರೆಸ್ಟೋರೆಂಟ್ಗಳಿಗೆ ಸರಬರಾಜು ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ಆರೋಪಗಳನ್ನ. ಬಟ್ ಇದಕ್ಕೆ ಪುನೀತ್ ಕೆರೆಹಳ್ಳಿ ಕೂಡ ಕೈ ಜೋಡಿಸಿದ್ದಾರೆ. ಬಟ್ ಮುಂದೆ ಏನಾಗುತ್ತೆ ಅನ್ನುವಂಥದ್ದು ಕೂಡ ಗೊತ್ತಿಲ್ಲ. ಅಂದರೆ ಈ BMP ಏನು ಆರೋಗ್ಯ ಇಲಾಖೆಯ ಅಧಿಕಾರಿಗಳು ಏನಾದ್ರು ಸ್ಯಾಂಪಲ್ ತಗೊಂಡೋಗಿದ್ದಾರೆ, ಆ ಸ್ಯಾಂಪಲ್ ಟೆಸ್ಟಿನ ವರದಿ ಬಂದ ನಂತರ ಇದರ ಅಸಲಿ ಸತ್ಯ ಗೊತ್ತಾಗುತ್ತೆ. ಏನು ಅಬ್ದುಲ್ ರಜಾಕ್ ಮಾಡ್ತಿರೋ ಸತ್ ಕರೆಕ್ಟೋ ಅಥವಾ ಇವರು ಆರೋಪ ಮಾಡ್ತಿರೋ ಸುಳ್ಳು ಆರೋಪನೋ ಅನ್ನೋದು ಗೊತ್ತಾಗುತ್ತೆ. ವೀಕ್ಷಕರೇ, ಬೆಂಗಳೂರಿಗೆ ಬರ್ತಾ ಇರೋದು ಕೊಳೆತು ಹೋಗಿರುವಂತಹ ಕುರಿ ಮಾಂಸನ ಅಥವಾ ನಾಯಿ ಮಾಂಸನ? ನಿಮ್ ಗಮನಕ್ಕೂ ಏನಾರು ಬಂದಿದೆಯಾ ಈ ಬಗ್ಗೆ? ಕಮೆಂಟ್ ಮಾಡಿ ತಿಳಿಸಿ. ಧನ್ಯವಾದಗಳು. ಇದು ಕರ್ನಾಟಕ ಟಿವಿ, ಕನ್ನಡಿಗರ ಧ್ವನಿ.